ಮೀಸಲಾತಿ ಅನ್ನುವಂತಹದ್ದು ಸಾಮಾಜಿಕ ನ್ಯಾಯದ ಅನುಷ್ಠಾನಕ್ಕೆ ಒಂದು ಮಾರ್ಗೋಪಾಯ ಅಂದಾಗ ಒಳ ಮೀಸಲಾತಿಯು ಸಹ ಅದರ ಎಕ್ಸ್ಟೆನ್ಷನ್ ಅಷ್ಟೇ, ಅದರ ವಿಸ್ತೃತವಾಗಿರುವ ಮಾಡುವಂತಹ ಇನ್ನೊಂದು ಭಾಗ ಅಷ್ಟೇ. ಹಾಗಾಗಿ ಅದು ಯಾವುದೇ ಕಾನೂನಾತ್ಮಕವಾಗಿ ನೈತಿಕವಾಗಿ ಅವ್ರು ಕೇಳ್ತಿರೋದ್ರಲ್ಲಿ ಏನೇನು ತಪ್ಪಿಲ್ಲ. ಈ ಜನಸಮುದಾಯ ಒಂದು ಘನತೆಯಿಂದ ಬದುಕುವಂತಹ ವಾತಾವರಣ ಇದ್ರೆ ಮಾತ್ರ ಆ ದೇಶ ಯೋಗ್ಯವಾದ ಏನು ನಿಜಕ್ಕೂ ಹೆಮ್ಮೆ ಪಡಬಹುದಾದಂತಹ ದೇಶ. ದೇಶ ಶ್ರೀಮಂತವಾಗಿದೆ, ಯಾರೋ ಒಂದು 2% 5% ಜನರ ಕೈಯಲ್ಲಿ ಇಡೀ ದೇಶದ ಸಂಪತ್ತಿದೆ, ಮಿಕ್ಕ 89% ಜನ ಬಡತನದಲ್ಲಿ ಅಥವಾ ಅಸಹಾಯಕತೆಯಲ್ಲಿ ಬದುಕ್ತಿದ್ದಾರೆ ಅಂದ್ರೆ ಎಂತ ದೇಶ ಅದು? ಈ ಕಾಂಗ್ರೆಸ್ ಸರ್ಕಾರಕ್ಕೆ ಇವರಿಗೆ ನಿಜಕ್ಕೂ ಮಾನ ಮರ್ಯಾದೆ ಇದ್ರೆ ಆದಷ್ಟು ಬೇಗ ಅದನ್ನ ಜಾರಿ ಮಾಡಬೇಕು. ಬದ್ಧತೆ ಎಲ್ಲರೂ ಹೇಳ್ತಾರೆ, ಕಾಂಗ್ರೆಸ್ ಹೇಳ್ತಾರೆ, ಬಿಜೆಪಿ ಹೇಳ್ತಾರೆ, ಜೆಡಿಎಸ್ ಹೇಳ್ತಾರೆ, ಬೇಕಾದ್ರೆ ಅವರ ಮ್ಯಾನಿಫೆಸ್ಟೋದಲ್ಲಿ ಮೊದಲಾಂಶವೇ ಸೇರಿಸ್ಬಿಡ್ತಾರೆ. ಆದ್ರೆ ಚುನಾವಣೆ ನಡೆದು ಅಧಿಕಾರ ಮುಗಿದ ಅಧಿಕಾರಕ್ಕೆ ಬಂದಾಗ ಯಾವುದು ಸುಲಭ ಆಗಿರುತ್ತೋ ಇವರಿಗೆ ಅದನ್ನು ಮಾತ್ರ ಮಾಡ್ತಾರೆ ಹೊರತು ಬೇಕು ಅಂತಾನೆ ಕೆಲವೊಂದನ್ನು ಮಾಡೋದಿಲ್ಲ. ಇದಕ್ಕೆ ಸಿದ್ದರಾಮಯ್ಯನವರು ಮಾಡದಿರೋದಕ್ಕೆ ವೈಯಕ್ತಿಕ ಕಾರಣಗಳಿಗೆ ನಾನು ಈ ಸಂದರ್ಭದಲ್ಲಿ ಹೋಗೋದಿಲ್ಲ. ಆದ್ರೆ ಕಾಂಗ್ರೆಸ್ ಇವತ್ತು ಏನು ಸಂವಿಧಾನದ ಪುಸ್ತಕ ಹಿಡ್ಕೊಂಡು ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ, ಪ್ರಜಾಪ್ರಭುತ್ವ ನಾವೇ ಉಳಿಸೋದು ಅಂತ ಮಾಡ್ತಿರುವಾಗ ಎಲ್ಲಾ ಹಂತದಲ್ಲೂ ಇವತ್ತಲ್ಲಿ ಭ್ರಷ್ಟಾಚಾರಿಗಳು ಏನು ದುಡ್ಡಿನ ಕುಳಗಳೇ ಇರುವಂತಹ ಸಂದರ್ಭದಲ್ಲಿ ಅವರಿಗೆ ಬಡವರು ಕಾಣಿಸ್ತಾ ಇಲ್ಲ, ಬಡ ಸಮುದಾಯಗಳು ಕಾಣಿಸ್ತಾ ಇಲ್ಲ.
ಬಂಧುಗಳೇ, ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ, ಜೈ ಭೀಮ್. ಈಗ ಒಳ ಮೀಸಲಾತಿ ಹೋರಾಟ ನಿರಂತರವಾದಂತಹ 4 ತಿಂಗಳುಗಳ ಹೋರಾಟ ನಡೀತಾ ಇದೆ. ಇದೇ ಬರುವಂತಹ ಆಗಸ್ಟ್ 1ನೇ ತಾರೀಕು ಸುಪ್ರೀಂ ಕೋರ್ಟ್ ಆದೇಶ ಬಂದು 1 ವರ್ಷ ಆಗ್ತದೆ. 1 ವರ್ಷ ಆದ್ರೂ ಕೂಡ ಇನ್ನು ನಮ್ಮ ರಾಜ್ಯ ಸರ್ಕಾರ ಒಳ ಮೀಸಲಾತಿಯನ್ನು ಜಾರಿಗೊಳಿಸೋದ್ರಲ್ಲಿ ಹಲವಾರು ಕುಂಟು ನೆಪಗಳನ್ನ ಉದ್ದೇಶಪೂರ್ವಕವಾದಂತಹ ವಿಳಂಬವನ್ನ ಮಾಡ್ತಾನೆ ಬರ್ತಾ ಇದೆ. ಹಾಗಾಗಿ ನಾವೀಗ ಮುಂದಿನ ಹಂತದ ಹೋರಾಟಕ್ಕೆ ನಾವು ಚಾಲನೆಯನ್ನು ಕೊಡಬೇಕಾಗಿದೆ. ಆ ಹೋರಾಟಕ್ಕೆ ನಾವೆಲ್ಲರೂ ಕೂಡ ಧುಮುಕಬೇಕಾಗಿದೆ. ಆಗಸ್ಟ್ 1ನೇ ತಾರೀಕು ಇಡೀ ರಾಜ್ಯದಾದ್ಯಂತಹ ನಾವು ಈ ಸರ್ಕಾರದ ಶವಯಾತ್ರೆಯನ್ನು ನಡೆಸಿ ಒಂದು ತಲೆಯನ್ನು ಬೋಳಿಸ್ಕೊಂಡು ನಮ್ಮ ಶಿರಮುಂಡನ ಮಾಡಿಕೊಂಡು ಆ ಕೂದಲುಗಳನ್ನ ಸರ್ಕಾರಕ್ಕೆ ಕಳಿಸುವಂತಹ ವಿನೂತವಾದಂತಹ ಚಳವಳಿಯನ್ನು ಮಾಡಬೇಕು ಅನ್ನುವಂಥದ್ದು ಚರ್ಚೆ ಈಗ ನಮ್ಮ ಚರ್ಚೆನಲ್ಲಿ ಬಂದಿರುವಂತದ್ದು ಒಂದು ಒಳ್ಳೆ ಸಲಹೆ ಮತ್ತು ತೀರ್ಮಾನ ಅದು. ಹಾಗಾಗಿ ಆ ಆಗಸ್ಟ್ 1ನೇ ತಾರೀಕು ನಂತರ ನಾವು ಸಾಮಾಜಿಕ ನ್ಯಾಯದ ಬಗ್ಗೆ ಬಹಳ ದೊಡ್ಡ ಮಾತುಗಳನ್ನ ಮಾತಾಡ್ತಾ ಇರುವಂತಹ ಕಾಂಗ್ರೆಸ್ಸಿನ ಅಧಿನಾಯಕ ರಾಹುಲ್ ಗಾಂಧಿ ಅವರನ್ನ ಪ್ರಶ್ನೆ ಮಾಡೋಣ, ನಿಮ್ಮ ಕಾಂಗ್ರೆಸ್ ಪಕ್ಷದ ಸಾಮಾಜಿಕ ನ್ಯಾಯ ಅಂದ್ರೆ ಏನು ಅಂತ ಕೇಳೋಣ ಅನ್ನುವಂತಹ ಉದ್ದೇಶದಿಂದ ದೆಹಲಿ ಚಲೋಗೆ ಆ ಕಾರ್ಯಕ್ರಮಕ್ಕೆ ನಾವು ಚಾಲನೆಯನ್ನು ಕೊಟ್ಟಿದ್ದೀವಿ. ಆ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳನ್ನ ಮತ್ತು ರಾಷ್ಟ್ರಪತಿಗಳನ್ನು ಕೂಡ ಭೇಟಿ ಮಾಡಿ ಒಳ ಮೀಸಲಾತಿ ಬಗ್ಗೆ ಬಹಳ ದೊಡ್ಡ ಆಗ್ರಹದ ಧ್ವನಿಯನ್ನು ನಾವೆಲ್ಲರೂ ಕೂಡ ತೆಗಿಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ನಾವು ಇಡೀ ರಾಜ್ಯದ ಎಲ್ಲ ಪಕ್ಷಗಳು, ಎಲ್ಲ ಸಂಘಟನೆಗಳ ಮುಖಂಡರುಗಳನ್ನ, ರಾಜ್ಯಾಧ್ಯಕ್ಷಗಳನ್ನ ಭೇಟಿ ಮಾಡಿ ಬೆಂಬಲವನ್ನ ಕೋರ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಇವತ್ತು ನಾವು KRS ಪಕ್ಷ ರಾಜ್ಯದಲ್ಲಿ ಎಂತ ಒಂದು ಸಂಚಲನವನ್ನು ಉಂಟು ಮಾಡ್ತಾ ಇದೆ ಅಂತ ತಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತದ್ದೇ. ಆ ಒಂದು ಸಂಚಲನ ಮತ್ತು ಕ್ರಾಂತಿಕಾರಿಯಾದಂತಹ ನಡೆಗಳನ್ನ ಉಳ್ಳಂತಹ KRS ಪಕ್ಷದ ರಾಜ್ಯಾಧ್ಯಕ್ಷರಾದಂತಹ ರವಿಕೃಷ್ಣ ರೆಡ್ಡಿ ಅವರು ನಮ್ಮ ಜೊತೆಲಿದ್ದಾರೆ. ಅವರು ತಮ್ಮ ಬೆಂಬಲದ ಮಾತುಗಳನ್ನ ನಮ್ಮೊಂದಿಗೆ ಮತ್ತು ಸಮಸ್ತ ಒಳ ಮೀಸಲಾತಿ ಹೋರಾಟಕ್ಕೆ ಹಂಚ್ಕೋಬೇಕು ಅಂತ ನಾನು ಅವರಲ್ಲಿ ನಮ್ಮ ಇಡೀ ತಂಡದ ಪರವಾಗಿ ಕೇಳ್ಕೊತಾ ಇದ್ದೀನಿ.
ಬಂಧುಗಳೇ ನಮಸ್ಕಾರ. ಈಗಾಗಲೇ ಭಾಸ್ಕರ್ ಪ್ರಸಾದ್ ಅವರು ಅವರ ಮುಂದಿನ ಹೋರಾಟದ ವಿಚಾರಗಳನ್ನ ಕೆಲವೊಂದನ್ನು ಹಂಚಿಕೊಂಡಿದ್ದಾರೆ. ನಮ್ಗೆಲ್ರಿಗೂ ಗೊತ್ತಿರುವಂತೆ ಭಾರತದಲ್ಲಿ ಸಾಮಾಜಿಕ ನ್ಯಾಯ ವಿಶೇಷವಾಗಿ ದುರ್ಬಲ ದಮನಿತ ವರ್ಗದವರಿಗೆ ಸಿಗಬೇಕು ಅಂದ್ರೆ ಮೀಸಲಾತಿ ಬೇಕು ಅಂತ ಹೇಳಿ ಈ ದೇಶದಲ್ಲಿ ಮೀಸಲಾತಿ ಅದಕ್ಕೊಂದು 100 ವರ್ಷಗಳ ಇತಿಹಾಸ ಇದೆ. ಹಾಗೆ ನೋಡಿದ್ರೆ ಮದ್ರಾಸ್ ಪ್ರೆಸಿಡೆನ್ಸಿಯಲ್ಲಿ ಆರಂಭವಾಗಿತ್ತು. ಸೊ ಅದಾದ ತದನಂತರದಲ್ಲಿ ನಮಗೆಲ್ಲ ಗೊತ್ತಿರುವ ಹಾಗೆ ಹಲವು ಸಮುದಾಯಗಳ ಒಂದೇ ತರಹದ ಸಾಮಾಜಿಕ ಆರ್ಥಿಕ ಹಿನ್ನೆಲೆ ಇರುವಂತಹ, ವಿಶೇಷವಾಗಿ ಸಾಮಾಜಿಕ ಹಿನ್ನೆಲೆ ಇರುವಂತಹ ಸಮುದಾಯಗಳನ್ನ ಸೇರಿಸಿ ಆ ವರ್ಗಗಳಿಗೆ ಒಂದು ಮೀಸಲಾತಿಯನ್ನ ಕಲ್ಪಿಸ್ತಾ ಹೋದ್ರು. ಈಗ ಹೇಗೆ ಮೀಸಲಾತಿ ಅನ್ನುವಂಥದ್ದು ಸಾಮಾಜಿಕ ನ್ಯಾಯವನ್ನ ಜಾರಿ ಮಾಡೋದಕ್ಕೆ ಒಂದು ಅಸ್ತ್ರ ಅಥವಾ ಒಂದು ಇನ್ಸ್ಟ್ರೂಮೆಂಟ್ ಆಗಿದೆಯೋ, ಅದೇ ತರಕ್ಕೆ ಹತ್ತಾರು ಸಮುದಾಯಗಳು ಸೇರಿಸಿ ಒಂದು ಗುಂಪು ಮಾಡಿದಾಗ ಆ ಗುಂಪಿನಲ್ಲಿ ಕೆಲವೊಂದು ಕಾರಣಗಳಿಂದಾಗಿ, ಅದು ಮತ್ತೆ ಮತ್ತೆ ಬೇರೆ ಸಾಮಾಜಿಕ ಮತ್ತು ಆರ್ಥಿಕ ಕಾರಣಗಳಿಂದಾಗಿ, ರಾಜಕೀಯ ಕಾರಣಗಳಿಂದಾಗಿ ಅದೇ ವರ್ಗದಲ್ಲಿ ಕೆಲವೊಬ್ಬರಿಗೆ ಮಾತ್ರ ಆ ವಿಶೇಷ ಅನ್ನುವಂತಹ ಸವಲತ್ತುಗಳು ಸಿಗುತ್ತೆ ಅಂತ ಆದಾಗ ಮತ್ತೆ ಅದರಲ್ಲಿ ಒಳ ಮೀಸಲಾತಿಯನ್ನ ಜಾರಿಗೆ ತರುವುದು ಸಹ ಮೀಸಲಾತಿಯನ್ನ ಜಾರಿಗೆ ತಂದಂತಹ ರೀತಿಯದ್ದೇ ಆದಂತಹ ಒಂದು ಸಾಮಾಜಿಕ ನ್ಯಾಯದ ಒಂದು ಅಸ್ತ್ರ ಅಥವಾ ಇನ್ಸ್ಟ್ರೂಮೆಂಟ್ ಅಂತ ನಾವು ಭಾವಿಸಬೇಕು. ಈ ನಿಟ್ಟಿನಲ್ಲಿ ದೇಶಾದ್ಯಂತ ಕಳೆದ 30-40 ವರ್ಷಗಳಿಂದ ಹತ್ತಾರು ಕಡೆಗಳಲ್ಲಿ ಹೋರಾಟಗಳಾಗಿದೆ. ಆಂಧ್ರದಲ್ಲಿ ನಮಗೆಲ್ಲ ಗೊತ್ತಿರುವ ಹಾಗೆ ಬಹಳ ದೊಡ್ಡ ಮಟ್ಟದಲ್ಲಿ ಮಾದಿಗ ದಂಡೋರ ಅವರು, ಕೃಷ್ಣ ಮಾದಿಗ ಅವರು ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟ ಕಟ್ಟಿ ಇವತ್ತು ಕಾಂಗ್ರೆಸ್ ಪಕ್ಷ ಅಲ್ಲಿ ಆಂಧ್ರದಲ್ಲಿ, ತೆಲಂಗಾಣದಲ್ಲಿ ಅಧಿಕಾರದಲ್ಲಿರುವಂತಹ ಕಾಂಗ್ರೆಸ್ ಪಕ್ಷವೇ ಅದಕ್ಕೆ ಒಳ ಮೀಸಲಾತಿಯನ್ನ ಅಲ್ಲಿ ಜಾರಿ ಮಾಡಿದೆ. ಇದೇ ರೀತಿಯಲ್ಲಿ ಹಲವಾರು ಕಡೆಗಳಲ್ಲಿ ನಡೀತಾ ಇದೆ. ಕರ್ನಾಟಕದಲ್ಲಿ ಒಂದು 20-30 ವರ್ಷಗಳಿಂದ ಈ ವಿಚಾರವಾಗಿ ಕೇವಲ SC ವರ್ಗದಲ್ಲಿ ಮಾತ್ರವಲ್ಲ, OBC ವರ್ಗದಲ್ಲೂ ಒಳ ಮೀಸಲಾತಿ ಆಗಬೇಕು ಅನ್ನುವಂತಹ ವಿಚಾರ ಮತ್ತು ಹೋರಾಟಗಳು, ಆಗಾಗ ಆಗ್ರಹಗಳು, ಬೇಡಿಕೆ ಅಂತ ಹೇಳೋದಿಲ್ಲ, ಆಗ್ರಹಗಳು ಕರ್ನಾಟಕದಲ್ಲಿ ನಡೀತಾ ಬರ್ತಾ ಇದೆ. ಆದ್ರೆ ರಾಜಕೀಯ ಕಾರಣಗಳಿಂದ ಇಲ್ಲೊಂದಷ್ಟಾಗಿಲ್ಲ. ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ ವಿಶೇಷವಾಗಿ SC ಪರಿಶಿಷ್ಟ ಜಾತಿ ವರ್ಗದಲ್ಲಿ ಮಾದಿಗರಿಗೆ ಅಥವಾ ಎಡಗೈ ಸಮುದಾಯದವರಿಗೆ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು ಅಂತೇಳಿ ಬಹಳ ಹೋರಾಟ ಅಂತ ಭಾವಿಸುವಂತಹ ಸಂದರ್ಭದಲ್ಲೂ ಅವೆಲ್ಲವನ್ನು ಒಳಗೊಂಡು ಇಡೀ ಸಮುದಾಯದ ವಿಶ್ವಾಸವನ್ನ ಪಡ್ಕೊಳ್ತಾ ಬಹಳ ಬದ್ಧತೆಯಿಂದ ಬೇರೆ ಹೋರಾಟಗಾರರಿಗಿಂತ ವಿಶೇಷವಾಗಿ ನಿರಂತರವಾಗಿ ಅವರದೇ ಸ್ವಂತಹ ಅವ್ರದ್ದು ಮತ್ತು ಅವರ ಸ್ನೇಹಿತರದ್ದು ಒಂದು ಸಮುದಾಯದ ತಮ್ಮ ತನು ಮನ ಧನವನ್ನ ಹೋರಾಟಕ್ಕೆ ಅರ್ಪಿಸಿಕೊಂಡು ಹೋರಾಟ ಮಾಡ್ತಾ ಬರ್ತಿದ್ದಾರೆ. ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ನಾವು 5-6 ವರ್ಷಗಳಿಂದನೂ ಈ ಒಳ ಮೀಸಲಾತಿ ಆಗ್ಲೇ ಹೇಳಿದಾಗೆ ಇದು ಬಹಳ ಸರಳವಾದದ್ದು. ಈ ಮೀಸಲಾತಿ ಅನ್ನುವಂತಹದ್ದು ಸಾಮಾಜಿಕ ನ್ಯಾಯದ ಅನುಷ್ಠಾನಕ್ಕೆ ಒಂದು ಮಾರ್ಗೋಪಾಯ ಅಂದಾಗ ಒಳ ಮೀಸಲಾತಿಯೂ ಸಹ ಅದರ ಎಕ್ಸ್ಟೆನ್ಷನ್ ಅಷ್ಟೇ, ಅದರ ವಿಸ್ತೃತವಾಗಿರುವ ಮಾಡುವಂತಹ ಇನ್ನೊಂದು ಭಾಗ ಅಷ್ಟೇ. ಹಾಗಾಗಿ ಅದು ಯಾವುದೇ ಕಾನೂನಾತ್ಮಕವಾಗಿ ನೈತಿಕವಾಗಿ ಅವ್ರು ಕೇಳ್ತಿರೋದ್ರಲ್ಲಿ ಏನೇನು ತಪ್ಪಿಲ್ಲ. ಅದು ಆಗೋದ್ರಿಂದ ನಿಜಕ್ಕೂ ಹಿಂದುಳಿದವರಲ್ಲಿ ಅತ್ಯಂತ ಹಿಂದುಳಿದವರಲ್ಲಿ, ದಮನಿತರಲ್ಲಿ ಅತ್ಯಂತ ದಮನಿತರು, ದುರ್ಬಲರಿದ್ರೆ ಅವರಿಗೆ ಶಕ್ತಿ ತುಂಬುವಂತಹದ್ದು ಅಂತ ಅನ್ನೋ ಕಾರಣಕ್ಕಾಗಿ ನಾವು ಅದನ್ನ ತಾತ್ವಿಕವಾಗಿ ಬೆಂಬಲಿಸ್ತಾ ಬರ್ತಾ ಇದೀವಿ. ಈ ಸಂದರ್ಭದಲ್ಲೂ ಸಹ ನಾನು ಕರ್ನಾಟಕದ ಜನತೆ ಕೇವಲ ಇದು ಒಂದು ವರ್ಗ ಸಮುದಾಯಕ್ಕೆ ಸೇರಿದ್ದಲ್ಲ, ಯಾವುದೋ 4% 6% ಇರುವಂತಹ ಸಮುದಾಯಗಳಿಗೆ ಸೇರಿದ್ದಲ್ಲ, ಇದು 100% ಸಮುದಾಯಗಳಿಗೆ ಸೇರಿರುವಂತಹದ್ದು. ಇವತ್ತು ಪ್ರಜಾಪ್ರಭುತ್ವ ದೇಶದಲ್ಲಿ ನಾವು ಬದುಕ್ತಿರುವಂತಹ ಸಂದರ್ಭದಲ್ಲಿ ಇಡೀ ಪ್ರಜಾಪ್ರಭುತ್ವ ಯಾವುದೇ ದೇಶ ಆಗಲಿ, ಇಡೀ ಜನಸಮುದಾಯ ಒಂದು ಘನತೆಯಿಂದ ಬದುಕುವಂತಹ ವಾತಾವರಣ ಇದ್ರೆ ಮಾತ್ರ ಆ ದೇಶ ಯೋಗ್ಯವಾದ ಏನು ನಿಜಕ್ಕೂ ಹೆಮ್ಮೆ ಪಡಬಹುದಾದಂತ ದೇಶ. ದೇಶ ಶ್ರೀಮಂತವಾಗಿದೆ. ಯಾರೋ ಒಂದು 2% 5% ಜನರ ಕೈಯಲ್ಲಿ ಇಡೀ ದೇಶದ ಸಂಪತ್ತಿದೆ. ಮಿಕ್ಕ 89% ಜನ ಬಡತನದಲ್ಲಿ ಅಥವಾ ಅಸಹಾಯಕತೆಯಲ್ಲಿ ಬದುಕ್ತಿದ್ದಾರೆ ಅಂದ್ರೆ ಎಂತ ದೇಶ ಅದು? ದೇಶ ಅಲ್ಲ ಅವೆಲ್ಲ ಒಂದು ಯಾವ್ದೋ ಅಥಾರಿಟೇರಿಯನ್ ದೇಶ ಇದ್ರಲ್ಲಿ ಬದುಕ್ತಿರುವಂತದ್ದು. ಹಾಗಾಗಿ ನಮ್ಮ ದೇಶದಲ್ಲಿ ಬಡತನ ನಿರ್ಮೂಲನೆ ಆಗಬೇಕು, ಸಾಮಾಜಿಕ ಸಮಾನತೆ ಸಿಗಬೇಕು, ಆರ್ಥಿಕ ಸಮಾನತೆ ಸಿಗಬೇಕು ಅಂದ್ರೆ ಕಾಲ ಕಾಲಕ್ಕೆ ನೀತಿ ನಿರೂಪಣೆಗಳಲ್ಲಿ ನಮ್ಮ ಕೆಲವು ಕಾನೂನುಗಳಲ್ಲೂ ಸಹ ತಿದ್ದುಪಡಿ ಆಗ್ತಾ ಬರಬೇಕು. ಈ ಸಂದರ್ಭದಲ್ಲಿ ನಾನು ಕುವೆಂಪು ಅವರ ಮಾತು ಯಾವಾಗಲೂ ಜ್ಞಾಪಿಸ್ಕೊಳ್ತೀನಿ. ಹಿಂದಿನ ಋಷಿಗಳು ಮಾನವರೇ ನಮ್ಮಂತೆ, ಅವರ ಶಾಸ್ತ್ರವು ಅವರ ಕಾಲಕ್ಕೆ ಮಾತ್ರ. 70-80 ವರ್ಷದ ಹಿಂದೆ ಏನು ಪ್ರಸ್ತುತವಾಗಿದ್ದಂತಹ ಒಂದು ನೀತಿ ನಿರೂಪಣೆ ಅಥವಾ ಒಂದು ನೀತಿ ನ್ಯಾಯ ಇವತ್ತಿಗೆ ಪ್ರಸ್ತುತವಾಗಬೇಕು ಅಂತಿಲ್ಲ, ಆವತ್ತಿನ ಸಂದರ್ಭಕ್ಕೆ ಅದು. ಹಾಗಾಗಿನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿರುವಂತಹ ಸಂವಿಧಾನದಲ್ಲೂ ಹಲವಾರು ತಿದ್ದುಪಡಿಗಳನ್ನ ಕಾಲ ಕಾಲಕ್ಕೆ ಆವತ್ತಿನ ಕಾಲಮಾನದ ಅನುಗುಣವಾಗಿ ಬದಲಾವಣೆ ಮಾಡಿಕೊಂಡು ಬದಲಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಏನು ಭಾಸ್ಕರ್ ಪ್ರಸಾದ್ ಮತ್ತು ಅವರೆಲ್ಲ ಸಂಗಾತಿಗಳು ಏನು ಹೋರಾಟ ಮಾಡ್ತಿದ್ದಾರೆ, ಅದಕ್ಕೆ ನಮ್ಮ ಪಕ್ಷದ ತಾತ್ವಿಕ ಬೆಂಬಲ ಇದೆ, ಮತ್ತೆ ಅವರು ಮುಂದೆ ಮಾಡಲಿರುವಂತಹ ಹೋರಾಟಗಳು ಇದೆ. ನನ್ನ ಪ್ರಕಾರ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಇವರಿಗೆ ನಿಜಕ್ಕೂ ಮಾನ ಮರ್ಯಾದೆ ಇದ್ರೆ ಆದಷ್ಟು ಬೇಗ ಅದನ್ನ ಜಾರಿ ಮಾಡಬೇಕು. ಬದ್ಧತೆ ಎಲ್ಲರೂ ಹೇಳ್ತಾರೆ, ಕಾಂಗ್ರೆಸ್ ಹೇಳ್ತಾರೆ, ಬಿಜೆಪಿ ಹೇಳ್ತಾರೆ, ಬೇಕಾದ್ರೆ ಜೆಡಿಎಸ್ ಹೇಳ್ತಾರೆ, ಬೇಕಾದ್ರೆ ಅವರ ಮ್ಯಾನಿಫೆಸ್ಟೋದಲ್ಲಿ ಮೊದಲಾಂಶವೇ ಸೇರಿಸ್ಬಿಡ್ತಾರೆ. ಆದ್ರೆ ಚುನಾವಣೆ ನಡೆದು ಅಧಿಕಾರ ಮುಗಿದ ಅಧಿಕಾರಕ್ಕೆ ಬಂದಾಗ ಯಾವುದು ಸುಲಭವಾಗಿರುತ್ತೋ ಇವರಿಗೆ ಅದನ್ನು ಮಾತ್ರ ಮಾಡ್ತಾರೆ ಹೊರತು ಬೇಕು ಅಂತಾನೆ ಕೆಲವೊಂದನ್ನು ಮಾಡೋದಿಲ್ಲ. ಇದಕ್ಕೆ ಸಿದ್ದರಾಮಯ್ಯನವರು ಮಾಡದಿರೋದಕ್ಕೆ ವೈಯಕ್ತಿಕ ಕಾರಣಗಳಿಗೆ ನಾನು ಈ ಸಂದರ್ಭದಲ್ಲಿ ಹೋಗೋದಿಲ್ಲ. ಆದ್ರೆ ಕಾಂಗ್ರೆಸ್ ಇವತ್ತು ಏನು ಸಂವಿಧಾನದ ಪುಸ್ತಕ ಹಿಡ್ಕೊಂಡು ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ, ಪ್ರಜಾಪ್ರಭುತ್ವ ನಾವೇ ಉಳಿಸೋದು ಅಂತ ಮಾಡ್ತಿರುವಾಗ ಎಲ್ಲಾ ಹಂತದಲ್ಲೂ ಇವತ್ತಲ್ಲಿ ಭ್ರಷ್ಟಾಚಾರಿಗಳು ಏನು ದುಡ್ಡಿನ ಕುಳಗಳೇ ಇರುವಂತಹ ಸಂದರ್ಭದಲ್ಲಿ ಅವರಿಗೆ ಬಡವರು ಕಾಣಿಸ್ತಾ ಇಲ್ಲ, ಬಡ ಸಮುದಾಯಗಳು ಕಾಣಿಸ್ತಾ ಇಲ್ಲ. ಹಾಗಾಗಿ ಇವತ್ತು ಒಂದು ಅವರು ಅದರ ಸರ್ಕಾರದ ಮೇಲೆ ಒತ್ತಡ ಹೇರುವಂತ ಕೆಲಸ ಏನಿದೆ ಅದನ್ನು ಆಗ್ಬೇಕು. ವಿಶೇಷವಾಗಿ ಸಮಾಜವೇ ಪಾಲ್ಗೊಳ್ಳಬೇಕಾಗಿರುವಂತಹ ಸಂದರ್ಭದಲ್ಲಿ ಸಮಾಜದಲ್ಲಿ ಆ ಮಟ್ಟಿನ ಪಾಲ್ಗೊಳ್ಳುವಿಕೆ ಇಲ್ಲದೆ ಇದ್ದಾಗ ಸಮುದಾಯದವರಾದ್ರೂ ಅದರಲ್ಲಿರುವಂತಹ ವಿದ್ಯಾವಂತರು, ಏನು ಮೇಲ್ಮಧ್ಯಮ ವರ್ಗಕ್ಕೆ ಬಂದಿರುವಂತಹವರು, ಶ್ರೀಮಂತರು ಇಂತಹ ಹೋರಾಟಗಳಿಗೆ ಬೆಂಬಲಿಸಬೇಕು. ಇದು ಕೇವಲ ನಾಲ್ಕಾರು ಜನ ಅವರ ತನು ಮನ ವಿಶೇಷವಾಗಿ ಧನವನ್ನು ಹಾಕೊಂಡು ಮಾಡುವಂತಹದ್ದು ಅದು ಸರಿಯಾದದ್ದಲ್ಲ. ಈ ಸಮುದಾಯದಲ್ಲಿ ಲಕ್ಷಾಂತರ ಜನ ಇವತ್ತು ಸಾಕಷ್ಟು ಶ್ರೀಮಂತರಿದ್ದಾರೆ. ಇವತ್ತು ವಿಶೇಷವಾಗಿ ಅದೇ ಏನು ಶಿಕ್ಷಣ ಪಡ್ಕೊಂಡು ಸರ್ಕಾರಿ ನೌಕರಿಗೆ ಸೇರ್ಕೊಂಡು ಅದೇ ರೀತಿಯಲ್ಲಿ ಕೆಲವೊಂದು ಉದ್ಯಮಗಳನ್ನು ನಡೆಸಿ ಇವತ್ತು ನೂರಾರು ಕೋಟಿ ಆಸ್ತಿಯನ್ನು ಹೊಂದಿರುವಂತವ್ರು ಇದ್ದಾರೆ. ಅಂತವರೆಲ್ಲನೂ ಸ್ವಲ್ಪ ಉದಾರ ಮನಸ್ಸಿನಿಂದ ಈ ಹೋರಾಟಕ್ಕೆ ಬೆಂಬಲ ಕೊಡಬೇಕು. ಮತ್ತೆ ಆಗ್ಲೇ ಹೇಳಿದಾಗೆ ಇಡೀ ಸಮಾಜ ಇವರ ಹೋರಾಟವನ್ನ ಬೆಂಬಲಿಸಬೇಕು. ಕೇವಲ ಇಲ್ಲಷ್ಟೇ ಅಲ್ಲ, ಏನು OBC ವರ್ಗದಲ್ಲೂ ಸಹ ಒಳ ಮೀಸಲಾತಿ ಜಾರಿಯಾಗಬೇಕು. ಅದೇ ರೀತಿಯಲ್ಲೇ ಆ ಗುಂಪಿನಲ್ಲಿರುವಂತಹ ಕೆಲವೊಂದು ಸಮುದಾಯಗಳು ಈಗಾಗಲೇ ಸಾಮಾಜಿಕವಾಗಿ ಆರ್ಥಿಕವಾಗಿ ಬೆಳವಣಿಗೆ ಆಗಿರುವಂತಹವು ಅವರು OBC ವರ್ಗಕ್ಕೆ ಬರಬೇಕು. OBC ವರ್ಗದಲ್ಲಿರುವಂತಹ ಕೆಲವೊಂದು ಸಮುದಾಯಗಳನ್ನ ಕಡಾಖಂಡಿತವಾಗಿ ಅವರಿಗೆ ಮೀಸಲಾತಿ ಅಗತ್ಯ ಇಲ್ಲ ಅನ್ನುವಂಥದ್ದನ್ನ ಪರಿಣಾಮ ಭಾವಿಸಿಕೊಂಡು ನಾವು ಅವ್ರನ್ನ ಜನರಲ್ ಹಾಕ್ತಾ ಹೋಗ್ಬೇಕು. ಈ ರೀತಿಯಲ್ಲಿ ನಿಜವಾದ ಅಸಹಾಯಕರಿಗೆ, ದುರ್ಬಲರಿಗೆ, ಅಗತ್ಯ ಇರುವಂತವರಿಗೆ ನಾವು ಶಕ್ತಿಯನ್ನ ತುಂಬುತ್ತಾ ಹೋದ್ರೆ ಮಾತ್ರ ಇಲ್ಲೊಂದು ಸಾಮಾಜಿಕ ನ್ಯಾಯ, ನಿಜವಾದ ಪ್ರಾಮಾಣಿಕವಾದ ಸಾಮಾಜಿಕ ನ್ಯಾಯ ಸಿಗುತ್ತೆ ಅಂತ ನಾನು ಭಾವಿಸ್ತೀನಿ. ಈ ನಿಟ್ಟಿನಲ್ಲಿ ಮತ್ತೊಮ್ಮೆ ನಾನು ಭಾಸ್ಕರ್ ಪ್ರಸಾದ್ ಸೇರಿದಂತೆ ಅವರೆಲ್ಲ ತಂಡಕ್ಕೆ ಅವರು ಇತ್ತೀಚಿನ ದಿನಗಳಲ್ಲಿ ಮಾಡಿದಂತಹ ಹೋರಾಟವನ್ನ ಪ್ರಶಂಸಿಸ್ತಾ ಅದೇ ಬದ್ಧತೆಯಿಂದ ಮುಂದಿನ ದಿನಗಳಲ್ಲೂ ಹೋರಾಟವನ್ನ ಮುಂದುವರಿಸಿ ಎಲ್ರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನೋ ಸುಖಿನೋ ಭವಂತು ಅಂತ ಏನು ಒಂದು ಮಾತಿದೆ, ಅದೇ ರೀತಿಯಲ್ಲಿ ಎಲ್ರಿಗೂ ಒಂದು ನ್ಯಾಯ ಸಿಗಲಿ.
ಎಲ್ರಿಗೂ ಒಳ್ಳೇದಾಗ್ಲಿ, ಸಮಾಜ ಇದನ್ನ ಸಕಾರಾತ್ಮಕವಾಗಿ ಸ್ವೀಕರಿಸಲಿ ಅಂತ ನಾನು ಆಶಿಸ್ತೀನಿ. ನಮಸ್ಕಾರ.